ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಹೋಗ್ತಿರೋದಲ್ಗೆ ಅಮ್ಮು ಫಾಲೋ ಮಾಡ್ಕೊಂಡು ಹೋಗ್ತದಾಳಲ್ಲಪ್ಪ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ರೇಷ್ಮಾ ಇಂಟೆನ್ಷನ್ ಏನಾಗಿದೆ, ಬಂದಿರೋ ನಂದು ಯಾರು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ತುಂಬಾ ಅಪ್ಸೆಟ್ ಆಗಿದ್ದಾನೆ, because ಇಲ್ಲಿ ರೇಷ್ಮಾ ಐವತ್ತು ಲಕ್ಷಕ್ಕೆ ಆಫರ್ ಮಾಡಿದ್ಲು. ಜೊತೆಗೆ ಇಲ್ಲಿ ಸುಶಾಂತ್ ಎಷ್ಟೇ ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡದೇ ಇದ್ದಾಗ ಆರಾಧನಾಗೆ ಫೋಟೋಸ್ನ ಕಳಿಸಿದ್ಲು. ಅದೇ ವಿಷಯ ಸುಶಾಂತ್ಗೂ ಕೂಡ ಗೊತ್ತಾಗತ್ತೆ ಫೋನ್ ಮಾಡಿದಾಗ. ಹಾಗಾಗಿ ಅವನು ಡಿಲೀಟ್ ಮಾಡು ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಒಂದು ಮಾಡಿದರೆ ಡಿಲೀಟ್ ಮಾಡ್ಬೋದಿತ್ತು, ಬಟ್ ತುಂಬಾ ಮಾಡಿದೆ, ನೀನು ಡಿಲೀಟ್ ಮಾಡೋಕೆ ಆಗೋದಿಲ್ಲ ಅಂತ ರೇಷ್ಮಾ ಹೇಳ್ತಾಳೆ. ಇದರಿಂದಾಗಿ ಸುಶಾಂತ್ ತುಂಬಾ ಅಪ್ಸೆಟ್ ಆಗ್ತಾನೆ. ತಕ್ಷಣ ಓಡ್ ಬರ್ತಾನೆ, ಹೇಗಾದರೂ ಮಾಡಿ ಫೋನ್ ನೋಡುವುದನ್ನು ಆರಾಧನಾಯಿಂದ ತಪ್ಪಿಸ್ಬೇಕು ಅಂತ. ಬಟ್ ಆರಾಧನಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ಬೇಕಿದ್ರೆ ತುಂಬ ಮೆಸೇಜಸ್ ಬರ್ತಿರುತ್ತೆ. ಏನಪ್ಪ ಇದು ಇಷ್ಟೊಂದು ಮೆಸೇಜಸ್ ಬರ್ತಿದೆ, ಯಾರು ಇರಬಹುದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಆರಾಧನಾ ಫೋನ್ನ ಎತ್ಕೊಂಡು ನೋಡೇ ಬಿಡ್ತಾಳೆ. ನೋಡ್ತಿದ್ದಾಗೆ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾಳೆ ಆರಾಧನಾ. ಓ ಮೈ ಗಾಡ್, ಏನಪ್ಪ ಇದು, ಏನಾಗಿದೆ? ಈ ಕಡೆ ಸುಶಾಂತ್ ಬಂದಿದ್ದೆ ಆರಾಧನಾನ ನೋಡಿ ಮುಗೀತು ಕತೆ. ಆರಾಧನಾ ಅವರು ಫೋಟೋ ನೋಡಿಬಿಟ್ರು, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಆರಾಧನಾ ಹತ್ರ ಬರ್ತಾರೆ, ಏನ್ರಿ ಇದೆಲ್ಲ ಅಂತ ಹೇಳಿ ಫೋಟೋನ ತೋರಿಸಿ ಫೋನನ್ನ ತೋರಿಸಿ ಕೇಳ್ತಿದ್ದಾಳೆ. ಇಲ್ಲಿ ಆರಾಧನಾ ಅದು ಆರಾಧನಾ ಅವರೇ ಅಂತ ಹೇಳಿಸ್ಕೊಂಡೆ ಫೋನ್ನ ತಗೊಂಡೆ ನೋಡ್ತಾನೆ. ಈ ಕಡೆ ಒಮ್ಮೆ ನಿಟ್ಟುಸಿರು ಬಿಡ್ತಾನೆ, because ಅಲ್ಲಿ ಯಾವುದೇ ರೀತಿ ಫೋಟೋಸ್ ಇರುವುದಿಲ್ಲ. ಏನಿದೆ ಇಲ್ಲಿ, ಎಲ್ಲ ಡಿಲೀಟೆಡ್ ಮೆಸೇಜಸ್ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಆ ರೇಷ್ಮಾ ಯಾಕೆ ನನಗೆ ಮೆಸೇಜ್ ಮಾಡಿ ಡಿಲೀಟ್ ಮಾಡಿದಾಳೆ, ಮೊದಲು ಅವಳನ್ನ ಕಾಲ್ ಮಾಡಿ ಕೇಳ್ತೀನಿ ಅಂದಾಗ ಈ ಕಡೆ ಸುಶಾಂತ್ ಅಯ್ಯೋ ಏನೋ ಅಪ್ಪಿತಪ್ಪಿ ಮೆಸೇಜ್ ಬಂದಿರಬಹುದಪ್ಪ, ಅದಕ್ಕೋಸ್ಕರನೇ ಡಿಲೀಟ್ ಮಾಡಿರ್ತಾರೆ, ಅದರಲ್ಲಿ ಏನಿದೆ ಬನ್ನಿ ಸುಮ್ಮನೆ ಹೋಗಿ ಮಲ್ಕೊಳ್ಳೋಣ ಅಂದಾಗ, ಹೌದಲ್ವಾ ಅದು ಸರಿನೇ, ಸರಿ ನೀವು ಮಲ್ಕೊಳ್ಳಿ ನಾನು ಆಮೇಲೆ ಮಲ್ಕೋತೀನಿ ಅಂದಾಗ, ಪ್ಲೀಸ್ ನೀವಿಲ್ಲದೆ ನನಗೆ ಹೇಗ್ರಿ ನಿದ್ರೆ ಬರುತ್ತೆ, ಬನ್ನಿ ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ತಾರೆ. ಸರಿ ಆಯಿತು, ನನ್ನ ಗಂಡ ಕರೀತಿದ್ದಾರೆ ಅಂದಮೇಲೆ ನಾನು ಹೋಗದೆ ಇರೋಕ್ಕಾಗತ್ತಾ ಅಂತ ಹೇಳಿ ಇಲ್ಲಿ ಆರಾಧನಾ ಸುಶಾಂತ್ ಜೊತೆ ಹೋಗ್ತಿದ್ರೆ ಇಲ್ಲಿ ಸುಶಾಂತ್ ಮುಂದೆ ಹೋಗ್ತಾರೆ. ಈ ಕಡೆ ಸುಶಾಂತ್ಗೆ ರೇಷ್ಮಾ ಕಳಿಸಿದ್ದು ಸದ್ಯ ಅಪ್ಪ ಹೇಗೋ ಮೆಸೇಜ್ ಡಿಲೀಟ್ ಆಗಿದೆ, ಸದ್ಯ ಡಿಲೀಟ್ ಮಾಡಿದಾಳೆ, ಇಲ್ಲ ಅಂದಿದ್ರೆ ನನ್ನ ಕತೆ ಮುಗ್ದೋಗ್ತಿತ್ತು, ಆರಾಧನಾ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು ಅಂತ ಭಯ ಪಟ್ಕೊಂಡಿದ್ರೆ ಏನು ಯೋಚನೆ ಮಾಡ್ತಿದ್ರ ನೀವು ಅಂದಾಗ, ಏನಿಲ್ಲ ಹಾಗೆ ಸುಮ್ಮನೆ ಏನು ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಇಲ್ಲ ನೀವು ಏನೋ ಅಪ್ಸೆಟ್ ಆಗಿದ್ರ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ರೆ, ಏನಿಲ್ಲ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ರೇಷ್ಮಾಗೆ ಕಾಲ್ ಮಾಡಿರ್ತಾನೆ ಸುಶಾಂತ್, ಆಲ್ರೆಡಿ ಮೆಸೇಜಸ್ನ ಡಿಲೀಟ್ ಮಾಡಿದೆ, ತುಂಬ thanks ಅಂತ ಹೇಳಿದಾಗ, ನೋಡಿದ್ಯಾ ಹೇಗಿತ್ತು ಚೋಕು, ನೀನು ನನ್ನ ಅವಾಯ್ಡ್ ಮಾಡೋದಕ್ಕೆ ಇಷ್ಟು ಕೊಟ್ಟಿದ್ದೀನಿ, ಏನಾದರೂ ನೀನು ಹೆಚ್ಚಿಗೆ ನಡ್ಕೊಂಡ್ರೆ ಖಂಡಿತ ಆರಾಧನಾಗೆ ವಿಷಯ ಗೊತ್ತಾಗಬೇಕಾಗತ್ತೆ, ಆರಾಧನಾ ವಿಷಯ ಗೊತ್ತಾದರೆ ಏನು ಮಾಡ್ತಾಳೆ ಅಂತ ಗೊತ್ತಿದೆ ಅಲ್ವಾ? ಮೊದಲು ದುಡ್ಡನ್ನು ಅರೇಂಜ್ ಮಾಡು ಅಂತ ಹೇಳಿ ರೇಷ್ಮಾ ಕಾಲ್ ಕಟ್ ಮಾಡ್ತಾರೆ. ನಂತರ ನಂದು ಬರ್ತಾರೆ ಈ ಕಡೆ. ಕ ತುಂಬಾ ಖುಷಿಯಾಗಿರ್ತಾಳೆ ಶ್ರೇಷ್ಠ. ಏನ ಸಾರಿ ರೇಷ್ಮಾ, ಏನಾಯಿತು ರೇಷ್ಮಾ ಅಂತ ನಂದು ಕೇಳ್ತಾ ಇದ್ರೆ, ಏನಿಲ್ಲ ನಂದು ಗೋಳಿ ಕೋತಾ ಇದೆ. ಈ ಗೋಳಿ ಕೊಡೋದ್ರಲ್ಲಿ ಎಷ್ಟು ಖುಷಿ ಆಗಿದೆ ಗೊತ್ತಾ? ಸುಶಾಂತ್ ಎಷ್ಟು ಕಷ್ಟಪಟ್ಕೋತಾ ಇದ್ದ ಗೊತ್ತಾ? ಆ ಫೋಟೋಸ್ನ ಕಳ್ಸಿದ್ರಿಂದ ಒತ್ತಾಡ್ಬಿಡ್ತಿದ್ದ. ಅದನ್ನು ನೆನೆಸ್ಕೋತಾ ಇದ್ರೆ ಒಳ್ಳೆ ಮಜಾ ಬರ್ತದೆ ಅಂತ ಹೇಳಿದಾಗ, ಇದರಿಂದ ಖುಷಿ ಪಡ್ತಿದ್ಯಾ, ಇದನ್ನ ಏನಂತಾರೆ ಗೊತ್ತಾ? ವಿಕೃತ ಆನಂದ ಅಂತಾರೆ ಅಂತ ಹೇಳ್ತಿದ್ರೆ, ಹೌದು ವಿಕೃತ ಆನಂದನೇ ಅನ್ಕೋ, ನನಗದ್ರಲ್ಲಂತೂ ತುಂಬಾ ಖುಷಿ ಇದೆ, ಸೂಪರ್ವಾಗಿದೆ ನಾನು ಅಂತ ಹೇಳ್ತಿದ್ದಾರೆ. ನಾನು ಒಂದು ಸಣ್ಣ ವಿಷಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದದಕ್ಕೆ ನನ್ನ ಬಿಟ್ಟು ಹೋಗ್ಬಿಟ್ಟ. ನಾನು ಅನ್ಕೊಂಡೆ ಮತ್ತೆ ವಾಪಸ್ ಬರ್ತಾನೆ ಅಂತ. ಆದರೆ ಅವನು ಆ ಆರಾಧನನ ವಟಾರ್ದ ಹುಡುಗಿನ ಲವ್ ಮಾಡಿ ಮದುವೆ ಆದ. ಜೊತೆಗೆ ಅವಳು ಎಷ್ಟು ಆಡ್ತಾಳೆ ಗೊತ್ತಾ, ನನ್ಗೆ ಎಷ್ಟು ಅವಮಾನ ಮಾಡಿದಾಳೆ ಗೊತ್ತಾ, ಈ ಸುಶಾಂತನ ಹೇಗೆ ನಡ್ಸ್ಕೊಂಡಿದ್ದಾನೆ ಗೊತ್ತಾ, ಇವ್ರು ಎಲ್ರಿಗೂ ಕೂಡ ನಾನು ಪಾಠ ಕಲಿಸ್ಲೇಬೇಕು. ಈಗ ಐವತ್ತು ಲಕ್ಷ ಒದ್ದಾಡೋಕ್ಕೆ ಕಷ್ಟಪಡ್ತಿದ್ದಾನೆ ಅವನು. ಐವತ್ತು ಲಕ್ಷನ ಅರೇಂಜ್ ಮಾಡೋಕ್ಕಾಗ್ದ, ಅವನು ಅರೇಂಜ್ ಮಾಡಲಿ ಆಮೇಲಿದೆ ಅಂತ ಹೇಳ್ತಿದ್ದಾಳೆ ಈ ಕಡೆ ರೇಷ್ಮಾ. ಹೌದಾ, ಅವನು ಐವತ್ತು ಲಕ್ಷ ಅರೇಂಜ್ ಮಾಡೋಕ್ಕಾಗತ್ತಾ, ಅದು ಸಾಧ್ಯನಾ ಅಂದಾಗ ಯಾಕಾಗೋದಿಲ್ಲ. ನಾನು ಅವನೇನು ಅಂತೆಂಥ ಹುಡುಗನ, ಧರ್ಮೇಂದ್ರ ಪ್ರಧಾನ್ ಅವರ ಮಗ, ಅವನಿಗೆ ಐವತ್ತು ಲಕ್ಷ ಯಾವ ಲೆಕ್ಕ ಅಂತ ಹೇಳ್ತಿದ್ರು. ಹೌದಾ, ಹಾಗಿದ್ರೆ ಪಾಪ ಅಲ್ವಾ ಅಂದಾಗ, ಏನು ಪಾಪ ಅಂತ ಎಲ್ಲ ಹೇಳ್ತಿದ್ಯಾ, ಯಾವ ಪಾಪನೂ ಇಲ್ಲ ಏನೂ ಇಲ್ಲ ಅಂತ ರೇಷ್ಮಾ ಹೇಳ್ತಿದ್ದಾಳೆ. ಜೊತೆಗೆ ಇದೆಲ್ಲ ಅವನಿಗೆ ಬಿಟ್ಟಿದ್ದು, ಹೇಗಾದರೂ ಅರೇಂಜ್ ಮಾಡಲಿ, ನನಗೇನು ಅದನ್ನು ಕಟ್ಕೊಂಡು ನನಗೆ ದುಡ್ಡು ಬರಬೇಕು ಅಷ್ಟೇ ಅಂತ ರೇಷ್ಮಾ ಹೇಳಿದಕ್ಕೆ ಅವನು ಐವತ್ತು ಲಕ್ಷ ಕೊಟ್ಟ ತಕ್ಷಣ ನೀನು ಸುಶಾಂತ್ನ ಬಿಟ್ಟು ದೂರ ಹೋಗ್ಬಿಡ್ತೀಯ ಅಂದಾಗ, ಏನು ಹೇಳ್ದೆ ನಾನು, ಏನು ಹೇಳ್ದೆ ನೀನು, ನಾನು ದೂರ ಹೋಗುದ ಅವನು ಐವತ್ತು ಲಕ್ಷ ಕೊಟ್ಟ ತಕ್ಷಣ? ಖಂಡಿತ ಇಲ್ಲ. ಪಾಪ ಅವನು ಅನ್ಕೊಂಡಿದ್ದಾನೆ ಐವತ್ತು ಲಕ್ಷ ಕೊಡ್ತಿದ್ದಾಗ ಎಲ್ಲ ಕ್ಲೋ ಕೂಡ ಕ್ಲಿಯರ್ ಆಗಿಬಿಡುತ್ತೆ, ಎಲ್ಲ ಆರಾಮ ಆಗಿಬಿಡತ್ತೆ, ಏನೂ ಕೂಡ ತೊಂದರೆ ಆಗೋದಿಲ್ಲ, ಇವಳಿಂದ ಬಿಡುಗಡೆ ಸಿಕ್ಬಿಡತ್ತೆ ನನಗೆ ಅಂತ. ಪಾಪ ಅವನಿಗೆ ಒಂದು ಸಣ್ಣ ಒಂದು ಸುಳಿವು ಕೂಡ ಇಲ್ಲ, ಐವತ್ತು ಲಕ್ಷ ತಗೊಂಡು ಮತ್ತೆ ನಾನು ಅಸ್ಲಿ ಆಟನ ಶುರು ಮಾಡ್ತೀನಿ ಅಂತ. ನಿಜ ಹೇಳಬೇಕು ಅಂದರೆ ಅವ್ನು ದುಡ್ಡು ತಂದ್ಕೊಟ್ಟ ಮೇಲೇ ಅಸ್ಲಿ ಆಟ ಶುರು ಆಗೋದು ಅಂತ ರೇಷ್ಮಾ ಹೇಳ್ತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ಯೋಚನೆ ಮಾಡ್ತಿರ್ಬೇಕಿದ್ರೆ ಆರಾಧನಾ ಗೆ ಎಚ್ಚರ ಆಗತ್ತೆ. ಬಟ್ ಸುಶಾಂತ್ ಕಾಣಿಸ್ತಿಲ್ಲ, ಹಾಗಾಗಿ ಹುಡ್ಕೊಂಡು ಹೊರಗಡೆ ಬರ್ತಿದ್ರೆ ಈ ಕಡೆ ಸುಶಾಂತ್ ಅಂತೂ ರೇಷ್ಮಾ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿತಾಳೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ, ಎಷ್ಟು ಕೆಳಮಟ್ಟಕ್ಕೆ ಇಳಿದ್ಬಿಟ್ಲು, ನನ್ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ, ಏನು ಮಾಡಲಿ ನಾನು ಅಂತಾನೆ ಯೋಚನೆ ಮಾಡ್ತಿದ್ದಾನೆ ಇಲ್ಲಿ ಸುಶಾಂತ್. ಅಷ್ಟರಲ್ಲಿ ಆರಾಧನಾ ಬರ್ತಾಳೆ. ಈ ಕಡೆ ಬಂದಿದ್ದೆ, ಏನು ನೀವಿಲ್ಲಿ ಅಂದಾಗ, ಅಯ್ಯೋ ನಿದ್ರೆ ಬರ್ತಿರ್ಲಿಲ್ಲ ಹಾಗಾಗಿ ಬಂದೆ, ನೀವು ಯಾಕೆ ಎದ್ದು ಬಂದ್ರಿ ಅಂದಾಗ, ಎಚ್ಚರ ಆಯಿತು ನೋಡಿದೆ ನೀವಿಲ್ಲಿಲ್ಲ ಅದಕ್ಕೋಸ್ಕರನೇ ಬಂದೆ ಅಂತ ಹೇಳ್ತಿದ್ದಾಳೆ. ನೀವಿಲ್ಲದೆ ನನಗೆ ಹೇಗೆ ನಿದ್ರೆ ಬರುತ್ತೆ ಅಂದಾಗ, ಸರಿ ಆಯಿತು ಹೋಗಿ ಮಲ್ಕೊಳ್ಳಿ ಅಂದಾಗ, ನನಗೆ ಒಮ್ಮೆ ನಿದ್ರೆ ಹೋಗ್ಬಿಟ್ರೆ ಮತ್ತೆ ನಿದ್ರೆ ಬರೋದಿಲ್ಲ ಅಂತ ಹೇಳಿದಾಗ ಆಯಿತು ಸರಿ ಬನ್ನಿ ನಾನು ಬರ್ತೀನಿ ಹಾಡು ಹೇಳ್ತೀನಿ ಅಂದಾಗ, ಏನು ನೀವು ಹಾಡು ಹೇಳುದಾ, ನೀವೇನಾದರೂ ಹಾಡು ಹೇಳಿಬಿಟ್ರೆ ಖಂಡಿತ ನನಗೆ ಬರೋ ನಿದ್ರೆ ಕೂಡ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಬನ್ನಿ ಹೊರಗಡೆ ಹೋಗೋಣ ಅಂದಾಗ, ಇಷ್ಟೊತ್ತಲ್ಲ ಅಂದಾಗ ಸರಿ ಬನ್ನಿ ಏನಿಲ್ಲ ಟೀ ಕುಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ನಾನೇ ಬೇಕಿದ್ರೆ ಮನೆ ಟೀ ಮಾಡ್ಕೊಡ್ತೀನಿ ಅಂದರೂ ಕೂಡ ಇಲ್ಲಿ ಬನ್ರಿ ಹೋಗೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬರ್ತಾಳೆ. ಈ ಕಡೆ ಅಮ್ಮು ಫೋನಲ್ಲಿ ಮಹೇಶ್ ಜೊತೆ ಆಗ್ತಾನೆ ಮಾತಾಡಿ ಕಾಲ್ ಕಟ್ಟಾಗಿರುತ್ತೆ. ಏನಪ್ಪ ಇದು, ಎಲ್ಲಿಗೆ ಹೋಗ್ತಿದ್ದಾರೆ ಇವರಿಬ್ರು ಕೂಡ ಇಷ್ಟೊತ್ತಿನಲ್ಲಿ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಮ್ಮು ಕೂಡ ಅವರಿಂದನೇ ಹೊರಗಡೆ ಬರ್ತಾರೆ. ಈ ಕಡೆ ಅಮ್ಮು ಇದು ಸುಶಾಂತ್ ಮತ್ತೆ ಆರಾಧನಾ ಇಬ್ರು ಕೂಡ ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಕಾರಲ್ಲಿ ಹೋಗೋದಕ್ಕೆ ಕಾರ್ ತೆಗಿಯೋಕೆ ಹೋದ್ರೆ ಏನು ಕಾರಲ್ಲಿ ಹೋಗೋದಾ ಬೇಡಪ್ಪ ಅಂತ ಹೇಳಿದಾಗ ಏನು ಬೇಡವಾ, ಹಾಗಿದ್ರೆ ಸರಿ ಆಯಿತು ಬನ್ನಿ ಬೈಕಲ್ಲೇ ಹೋಗೋಣ, ನೀವು ನಮ್ಮನ್ನು ಅಪ್ಕೊಂಡು ಕುತ್ಕೊಳ್ಳಿ, ಆಗ ನಿಮಗೆ ಚಳಿ ಆಗೋದಿಲ್ಲ ಅಂದಾಗ ಇಲ್ಲ ಅದು ಬೇಡ ಅಂದಾಗ ಇನ್ನೇನು ನಡ್ಕೊಂಡು ಹೋಗೋಕ್ಕಾಗುತ್ತಾ, ಅದಂತೂ ಸಾಧ್ಯನೇ ಇಲ್ಲ, ಸುಮ್ಮನೆ ಬನ್ನಿ ನಾನೇ ಟೀ ಮಾಡ್ಕೊಡ್ತೀನಿ ಅಂದಾಗ ನಾನೆಲ್ಲ ಹೇಳ್ದೆ ನಡ್ಕೊಂಡು ಹೋಗೋದು ಅಂತ, ಬೈಕಲ್ಲಿ ಹೋಗೋಣ ಬ ಸಾರಿ ಸೈಕಲಲ್ಲಿ ಹೋಗೋಣ ಬನ್ನಿ ಅದರಲ್ಲಿ ಅಂದಾಗ ಸೈಕಲಲ್ಲ ಅಂದಾಗ ಹೌದು ಇದು ನನ್ನ ತುಂಬ ದಿನಗಳ ಆಸೆ ಗೊತ್ತಾ, ಎಷ್ಟು ದಿನದಿಂದ ಆಸೆ ಇಟ್ಕೊಂಡಿದ್ದೆ ಗೊತ್ತಾ ನನ್ನ ಗಂಡನ ಜೊತೆ ಈ ರೀತಿ ರಾತ್ರಿ ಹೊತ್ತು ಸೈಕಲಲ್ಲಿ ರೊಮ್ಯಾಂಟಿಕ್ ಆಗಿ ನನ್ನ ಗಂಡನ ಸೈಕಲ್ ಓಡಿಸ್ಬೇಕು, ಮುಂದೆ ಕುತ್ಕೊಂಡು ನಾನು ಹೋಗಬೇಕು ಅಂತ. ಸುಮ್ಮನೆ ಬನ್ನಿ ಅಂದಾಗ ಸರಿ ಆಯಿತು ಬನ್ನಿ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಇಲ್ಲಿ ಸುಶಾಂತ್ ಕೂಡ ಸೈಕಲಲ್ಲಿ ಕೂರಿಸ್ಕೊಂಡು ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿ ಟೀ ಅಂಗಡಿ ಅಂಗಡಿ ಕಡೆ ಹೋಗ್ತಿದ್ರೆ ಇದೇನಪ್ಪ ಇದು ಕಾರು ಗೀರು ಎಲ್ಲ ಇಟ್ಕೊಂಡು ಸೈಕಲಲ್ಲಿ ಇವರಿಬ್ರು ಎಲ್ಲಿ ಹೋಗ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಅಮ್ಮು ಕೂಡ ಅವರನ್ನು ಫಾಲೋ ಮಾಡಿಕೊಂಡು ಹೋಗ್ತಿದ್ದಾಳೆ. ನಂತರ ಇದು ಏನು ಹೇಳಬೇಕು ಈ ಸುಶಾಂತ್ಗೆ, ಅಷ್ಟೆಲ್ಲ ಮೂರ್ನಾಲ್ಕು ಕಾರಿದೆ ಎಲ್ಲವನ್ನ ಕೂಡ ಬಿಟ್ಬಿಟ್ಟು ಸೈಕಲಲ್ಲಿ ಹೋಗ್ತಿದ್ದಾನಲ್ಲ, ಇವನು ಕೂಡ ಅವಳ ಜೊತೆ ಸಹವಾಸ ಮಾಡಿ ಅವಳ ಜೊತೆನೆ ಅವಳ ಥರನೇ ಆಡೋದು ಕಲ್ತ್ಬಿಟ್ಟಿದ್ದಾನೆ, ಸ್ಟೇಟಸ್ ಇಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಉರ್ಕೋತಾ ಇದ್ದಾರೆ ಅಮ್ಮು. ತದನಂತರ ಅವರಿಬ್ರು ಹೋಗಿ ಒಂದು ಟೀ ಅಂಗಡಿ ಹತ್ರ ನಿಲ್ಲಿಸ್ತಿದ್ದಾಗೆ, ಹೋ ಟೀ ಕುಡಿಯೋಕೆ ಬಂದಿದ್ದೀರಾ, ಒಳ್ಳೆ ಚೆನ್ನಾಗಿದೆ, ರೊಮ್ಯಾಂಟಿಕ್ ಆಗಿದೆ, ಈ ರೊಮ್ಯಾಂಟಿಕ್ನ ಸ್ವಲ್ಪ ಸ್ಪೆಷಲ್ ಮಾಡಬೇಕಲ್ವ ಅಂತ ಹೇಳಿ ಇಲ್ಲಿ ರೇಷ್ಮಾಗೆ ಫೋಟೋ ಕಳಿಸ್ತಾರೆ. ರೇಷ್ಮಾಗೆ ಕಳಿಸ್ತಿದ್ದಾಗೆ ಈ ಕಡೆ ಇನ್ನೂ ಕೂಡ ವಿಕೃತ ಆನಂದ ಅಂತ ಹೇಳಿದೆ ಅಲ್ವಾ ನಾನು, ಇನ್ನೂ ಕೂಡ ಆರಾಮಾಗಿ ಆನಂದ ಪಡಬಹುದು ಮತ್ತೊಬ್ರನ್ನ ಗೋಲಿ ಇಟ್ಕೊಂಡು ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ಅಮ್ಮು ಎಲ್ಲಿದ್ದಾಳೋ ಅಲ್ಲಿಗೆ ಇಲ್ಲಿ ರೇಷ್ಮಾ ಕೂಡ ಬರ್ತಾ ಇದ್ದಾಳೆ. ನಂತರ ಇಲ್ಲಿ ಆರಾಧನಾ ಒಟ್ಟಾರದಲ್ಲಿ ಪಾನಿಪುರಿ ತಿಂದಿದ್ದು, ಟೀ ಕುಡ್ದಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾಳೆ. ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ಸುಶಾಂತ್ ಬರ್ತದಾಗೆ ಏನೂ ಅಂದದಕ್ಕೆ ಒಟ್ಟಾರದ ಎಲ್ಲ ದಿನಗಳನ್ನ ಕೂಡ ನೆನಪು ಮಾಡ್ಕೋತಿದ್ದೆ. ಎಷ್ಟೊಂದು ನಕ್ರ ಮಾಡಿಬಿಟ್ರಿ ಅಲ್ವಾ ನೀವು, ಟೀ ಕುಡಿಯೋಕೆ ಬನ್ನಿ ಅಂದಾಗ ನಾನೆಲ್ಲೋ ನೀವು ಒಟ್ಟಾರೆ ದಿನಗಳನ್ನೆಲ್ಲ ನೆನಪು ಮಾಡ್ಕೊತಿಲ್ಲ, ಮರ್ತ್ಬಿಟ್ಟಿದ್ದೀರಾ ಅಂತ ಅನ್ಕೋತಿದ್ದೆ. ಅಂದಾಗ ಏನು ಹೇಳ್ತಿದ್ರ, ಒಟ್ಟಾರೆ ದಿನಗಳನ್ನ ನೆನಪು ಮಾಡ್ಕೊಳ್ದೆ ಮರೆಯೋದ ಖಂಡಿತ ಸಾಧ್ಯನೇ ಇಲ್ಲ. ನನಗೆ ಜೀವನ ಕಲಿಸಿದೆ ಅದು, ನನಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತಾನೆ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ಎಲ್ಲವನ್ನೂ ಕೂಡ ಕಳಿಸಿದ್ದದು ಸಣ್ಣ ಸಣ್ಣ ವಿಷಯದಲ್ಲ ನಿಜವಾಗಿ ಖುಷಿ ಆನಂದ ಇರೋದು ಅಂತ ಹೇಳ್ಕೊಟ್ಟಿದ್ ನೀವು. ಇದನ್ನೆಲ್ಲನೂ ಕೂಡ ನಾನು ಮರೆಯೋಕ್ಕಾಗತ್ತಾ? ನಿಜವಾಗ್ಲೂ ನಾನು ಖುಷಿಯಾಗಿದ್ದೆ ಆಗ ಮತ್ತು ಅದನ್ನೆಲ್ಲ ಕಲ್ತದ ಮೇಲೇ. ಮೊದಲು ನನಗೆ ಏನು ತಿನ್ನಬೇಕು ತಿನ್ನಬಾರ್ದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಅಂತ ಹೇಳಿ ಇಬ್ಬರು ಕೂಡ ಚಿಯರ್ಸ್ ಮಾಡಿಕೊಂಡು ಆ ಒಂದು ಚುಮು ಚುಮು ಚಳಿಯಲ್ಲಿ ಈ ಬಿಸಿ ಬಿಸಿ ಟೀನ ಕುಡಿತಾ ಇದ್ರೆ ಈ ಕಡೆ ಅಮ್ಮು ರೇಷ್ಮಾ ಇಬ್ಬರು ಕೂಡ ಸೇರಿಕೊಂಡು ಸುಶಾಂತ್ನ ಗೋಳಿ ಕೊಡೋಕೆ ಮುಂದಾಗ್ತಾರೆ.